ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಚಾರದ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ, ರಾಜ್ಯದಲ್ಲಿ ಮತ್ತೊಂದು ಹೋರಾಟ ಆರಂಭ ಆಗಿದೆ. ಎಂತಹ ಹೋರಾಟ ಅಂದ್ರೆ ಈ ಹೋರಾಟ ಇತಿಹಾಸದ ಪುಟವನ್ನ ಸೇರುವಂತಹ ಹೋರಾಟ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆರಂಭದಲ್ಲಿ ಈ ಹೋರಾಟವನ್ನ ರಾಜ್ಯ ಸರ್ಕಾರ ಕಡೆಗಣಿಸಿತ್ತು. ಇವ್ರ ಕೈಯಲ್ಲಿ ಏನ್ ಮಾಡೋದಿಕ್ ಸಾಧ್ಯ ಎನ್ನುವಂತ ಮನಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಇತ್ತು. ನಮ್ಮ ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂತ ಜನಪ್ರತಿನಿಧಿಗಳು ಆ ಕಡೆಗೆ ತಲೆಯನ್ನು ಕೂಡ ಕೆಡಿಸ್ಕೊಂಡಿರ್ಲಿಲ್ಲ ಅಥವಾ ತಲೆ ಹಾಕುವಂತ ಕೆಲಸವನ್ನು ಕೂಡ ಮಾಡಿರಲಿಲ್ಲ. ಆದ್ರೆ ಹೋರಾಟದ ತೀವ್ರತೆ ಹೇಗಿತ್ತು ಅಥವಾ ಹೋರಾಟವನ್ನ ಮಾಡುವಂತವರ ಒಗ್ಗಟ್ಟು ಹೇಗಿತ್ತು ಅಂದ್ರೆ ರಾಜ್ಯ ಸರ್ಕಾರ ಒಂದು ಹಂತಕ್ಕೆ ತಲೆ ಬಾಗುವಂತೆ ಮಾಡಿದ್ದಾರೆ. ಇನ್ನೊಂದಷ್ಟು ಹೋರಾಟಗಳಿಗೆ ಈ ಹೋರಾಟ ಸ್ಫೂರ್ತಿ ತುಂಬುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಹೋರಾಟದ ಆಳ ಅಗಲ ಏನು? ಎಂಟರಿಂದ ಹತ್ತು ನಿಮಿಷದ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತ ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇದು ಕಬ್ಬು ಬೆಳೆಗಾರರ ಹೋರಾಟ. ಹಾಗಾದ್ರೆ ಈ ಕಬ್ಬು ಬೆಳೆಗಾರರ ಬೇಡಿಕೆ ಇದೆಯಲ್ಲ, ಇದರಲ್ಲಿ ಅರ್ಥ ಇದೆಯಾ? ಅವರ ಬೇಡಿಕೆ ಏನು ಹಾಗಾದ್ರೆ? ಹಾಗೆ ಇಲ್ಲಿ ಕಬ್ಬು ಬೆಳೆಗಾರರು ಬೇಡಿಕೆ ಇಟ್ಟಿರುವ ರೀತಿಯಲ್ಲಿ ಸಕ್ಕರೆ ಕಾರ್ಖಾನೆಯವರು ಹಣವನ್ನ ಕೊಡೋದಿಕ್ಕೆ ಸಾಧ್ಯ ಇದೆಯಾ ಹಾಗಾದ್ರೆ? ಹಾಗೆ ಈ ಕಬ್ಬಲ್ಲಿ ಸಕ್ಕರೆ ಅಲ್ಲದೆ ಏನು ಉತ್ಪಾದನೆಯನ್ನ ಮಾಡ್ತಾರೆ? ಸಕ್ಕರೆ ಕಾರ್ಖಾನೆಯವರಿಗೆ ಬರುವಂತಹ ಲಾಭ ಏನು? ಅದ್ರಲ್ಲಿ ರೈತರಿಗೆ ಎಷ್ಟು ಕೊಡ್ತಾ ಇದ್ದಾರೆ? ರೈತರಿಗೆ ಯಾವ ರೀತಿಯಾಗಿ ಮೋಸ ಆಗ್ತಾ ಇದೆ? ಎಲ್ಲ ಮಾಹಿತಿಯನ್ನ ಕೂಡ ವಿವರವಾಗಿ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈ ಹೋರಾಟದ ವಿಚಾರಕ್ಕೆ ಬರೋಣ. ಒಂದು ವೇಳೆ ಈ ಹೋರಾಟ ಹೊಸತಂತೂ ಅಲ್ಲವೇ ಅಲ್ಲ. ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರ ಇದ್ದಂತ ಸಂದರ್ಭದಲ್ಲೂ ಕೂಡ ಆಗ್ಲೂ ಒಂದು ದೊಡ್ಡ ಮಟ್ಟಿಗಿನ ಹೋರಾಟ ಆರಂಭ ಆಗಿತ್ತು. ಆಗಲೂ ಇದೇ ರೀತಿಯಲ್ಲಿ ರೈತರು ತಮ್ಮ ಪವರ್ ಏನು ಅನ್ನೋದನ್ನು ಒಂದು ಹಂತಕ್ಕೆ ತೋರಿಸಿದ್ರು. ಅದಾದ ನಂತರವೂ ಕೂಡ ಪ್ರತಿ ವರ್ಷ ಆಗಾಗ ಈ ಹೋರಾಟ ಸದ್ದು ಮಾಡ್ತಾನೆ ಇರುತ್ತೆ, ತಣ್ಣಗಾಗ್ತಾನೆ ಇರ್ತಿತ್ತು. ಆದ್ರೆ ಈ ಬಾರಿ ಸ್ವಲ್ಪ ಮಟ್ಟಿಗೆ ಅದರ ವ್ಯಾಪ್ತಿ ಜಾಸ್ತಿ ಆಗಿದೆ. ಆರಂಭದಲ್ಲಿ ಬೆಳಗಾವಿಯ ಮೂಡಲಗಿ ತಾಲೂಕಿನ gurlapura ಎನ್ನುವಂತ ಒಂದು ಪ್ರದೇಶದಲ್ಲಿ ಅಲ್ಲಿನ ಸರ್ಕಲ್ನಲ್ಲಿ ಈ ಹೋರಾಟ ಸಣ್ಣದಾಗಿ ಶುರುವಾಗತ್ತೆ. ರೈತರು ಸರ್ಕಲ್ನಲ್ಲಿ ಬಂದು ಕುಳಿತು ಹೋರಾಟವನ್ನ ಆರಂಭಿಸ್ತಾರೆ. ನಿಧಾನಕ್ಕೆ ಆ ಹೋರಾಟಕ್ಕೆ ವಿದ್ಯಾರ್ಥಿಗಳಿಂದ ಹಿಡಿದು ಜನಸಾಮಾನ್ಯರು ಕೂಡ ಸಾಥನ್ನ ಕೊಡ್ತಾರೆ, ಸಾಕಷ್ಟು ಸಂಘಟನೆಯವರು ಕೂಡ ಸಾಥನ್ನ ಕೊಡ್ತಾರೆ. ಬೆಳಗಾವಿಯ ಅಥಣಿ, ಗೋಕಾಕ್, ಹುಕ್ಕೇರಿ, ಚಿಕ್ಕೋಡಿ ಹೀಗೆ ಸುತ್ತಮುತ್ತ ಭಾಗದ ಜನ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಅಥವಾ ಆ ಪ್ರದೇಶವನ್ನೇ ಸಂಪೂರ್ಣವಾಗಿ ಬಂದ್ ಮಾಡಿ ಸರ್ಕಾರಕ್ಕೆ ನಮ್ಮ ತಾಕತ್ತು ಏನು ಅನ್ನೋದನ್ನ ತೋರಿಸಬೇಕು ಎನ್ನುವ ಕಾರಣಕ್ಕಾಗಿ ನಿಧಾನಕ್ಕೆ ರೈತರಿಗೆ ಸಾಥ್ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ರೈತರ ಬಲ ಜಾಸ್ತಿ ಆಗೋದಿಕ್ಕೆ ಆರಂಭ ಆಗತ್ತೆ. ಬೆಳಗಾವಿಯಲ್ಲಿ ಆರಂಭ ಆದಂತ ಹೋರಾಟ ಉತ್ತರ ಕರ್ನಾಟಕ, ಕಿತ್ತೂರು ಕರ್ನಾಟಕ ಹೀಗೆ ಎಲ್ಲ ಕಡೆಗಳಲ್ಲೂ ಕೂಡ ವ್ಯಾಪಿಸಿಕೊಳ್ಳೋದಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಇವತ್ತಿಗೆ ಬಾಗಲಕೋಟೆ, ವಿಜಯಪುರ, ಹಾವೇರಿ, ಗದಗ ಹೀಗೆ ಸುತ್ತಮುತ್ತ ಎಲ್ಲ ಪ್ರದೇಶಗಳಲ್ಲೂ ಕೂಡ ಹೋರಾಟ ತೀವ್ರಗೊಳ್ಳೋದಕ್ಕೆ ಶುರುವಾಗಿದೆ. ಇದು ಹೀಗೆ ಮುಂದುವರೆದ್ರೆ ಇಡೀ ರಾಜ್ಯವನ್ನ ವ್ಯಾಪಿಸಿಕೊಳ್ಳುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇವತ್ತಿಗೆ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಪ್ರತಿಯೊಬ್ಬರು ಕೂಡ ಆರಂಭದಲ್ಲಿ ಹೋರಾಟವನ್ನ ಕಡೆಗಣಿಸಿದ್ರು. ಆದ್ರೆ ಈಗ ಕಡೆಗಣಿಸುವ ಸ್ಥಿತಿಯಲ್ಲಿ ಯಾರೂ ಕೂಡ ಇಲ್ಲ.
ಬಿಲದ ಒಳಗಡೆ ಅಡಗಿ ಕುಳಿತಿದ್ದಂತ ಸಚಿವರು ಇದೀಗ ತಮ್ಮ ತಲೆಯನ್ನ ಹೊರ ಹಾಕೋದಿಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ, ಹಾಗೆ ಸ್ಥಳಕ್ಕೂ ಕೂಡ ಭೇಟಿಯನ್ನ ಕೊಡ್ತಾ ಇದ್ದಾರೆ. ನೀವು ಗಮನಿಸಿದ ಹಾಗೆ ನಿನ್ನೆ ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅಲ್ಲಿಗೆ ಹೋದ್ರು, ರೈತರ ಸಮಸ್ಯೆ ಏನು ಅನ್ನೋದನ್ನ ಆಲಿಸಿದ್ರು. ಅದಾದ ಬಳಿಕ ಸೀದಾ ಬಂದು ಕ್ಯಾಬಿನೆಟ್ ನಲ್ಲಿ ರೈತರ ಸಮಸ್ಯೆ ಏನು, ರೈತರಿಗೆ ಮಾಲೀಕರಿಂದ ಆಗ್ತಿರುವಂತ ಶೋಷಣೆ ಏನು, ಅದನ್ನ ವಿವರಿಸುವಂತ ಕೆಲಸ ಅಥವಾ ತಲುಪಿಸುವಂತ ಕೆಲಸವನ್ನ ಮಾಡಿದ್ರು. ಇನ್ನು ಸಕ್ಕರೆ ಸಚಿವರಾಗಿರುವಂತ ಶಿವಾನಂದ ಪಾಟೀಲ್ ಇಲ್ಲಿವರೆಗೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಅದಾದ ಬಳಿಕ ಹೋಗಬೇಕು ಅಂದರೂ ಕೂಡ ಹೋಗುವಷ್ಟರ ಮಟ್ಟಿಗಿನ ಧೈರ್ಯ ಶಿವಾನಂದ ಪಾಟೀಲ್ರಿಗೆ ಇರ್ಲಿಲ್ಲ. ಯಾಕಂದ್ರೆ ರೈತರ ಆ ಆಕ್ರೋಶ ಜಾಸ್ತಿ ಆಗೋದಕ್ಕೆ ಶುರುವಾಗಿತ್ತು. ಹೀಗಾಗಿ ಸಿಎಂ ಸೂಚನೆಯನ್ನ ಕೊಡ್ತಾ ಇದ್ದ ಹಾಗೆ ಕೊನೆಗೂ ಧೈರ್ಯ ಮಾಡಿ ಶಿವಾನಂದ ಪಾಟೀಲ್ ಸ್ಥಳಕ್ಕೆ ಹೋದ್ರು. ಸ್ಥಳಕ್ಕೆ ಹೋದಂತ ಸಂದರ್ಭದಲ್ಲಿ ರೈತರ ಆಕ್ರೋಶ ಯಾವ ಪರಿಯಾಗಿತ್ತು ಅಂದ್ರೆ, ಸಚಿವರ ಕಾರಿನ ಕಡೆಗೆ ಚಪ್ಪಲಿಯನ್ನ ತೂರಿದ್ರು, ಬಾಟಲಿಯನ್ನ ಎಸ್ತರು. ನಾನು ಚಪ್ಪಲಿ ತೂರೋದು, ಬಾಟಲಿ ಎಸೆಯೋದನ್ನ ಪ್ರೋತ್ಸಾಹಿಸೋದಿಲ್ಲ. ಆದ್ರೆ ಒಮ್ಮೊಮ್ಮೆ ಆ ಆಕ್ರೋಶ ಕಿಚ್ಚು ಯಾವ ರೀತಿಯಾಗಿರುತ್ತೆ ಅಥವಾ ಯಾವ ಪರಿಯಾಗಿ ಇರುತ್ತೆ ಅಂದ್ರೆ, ಅವರೊಳಗಡೆ ಇದ್ದಂತ ಆಕ್ರೋಶ ಬೇರೆ ಬೇರೆ ರೂಪದಲ್ಲಿ ಹೊರಗಡೆ ಬರುತ್ತೆ. ನಿನ್ನೆಯೂ ಕೂಡ ಹಾಗೆ ರೈತರ ಒಳಗಡೆ ಇದ್ದಂತ ಸಿಟ್ಟು ಆಕ್ರೋಶ ಚಪ್ಪಲಿ ಎಸೆಯುವಂತ ಮೂಲಕ ವ್ಯಕ್ತಪಡಿಸಿದ್ರು. ಶಿವಾನಂದ ಪಾಟೀಲ್ ಮಾತಾಡೋಕೆ ಶುರು ಮಾಡ್ಕೊಂಡ್ರು, ರೈತರ ಮನವೊಲಿಸೋದಿಕ್ಕೂ ಕೂಡ ಆರಂಭಿಸಿದ್ರು. ಅಂತಿಮವಾಗಿ ಶಿವಾನಂದ ಪಾಟೀಲ್ ತಕ್ಕ ಮಟ್ಟಿಗೆ ರೈತರ ಮನವೊಲಿಸಿದ್ರು. ಅಂದ್ರೆ ಇನ್ನೂ ಒಂದೆರಡು ದಿನಗಳ ಕಾಲ ಸಮಯವನ್ನ ಕೊಡಿ ಎನ್ನುವಂತ ರೀತಿಯಲ್ಲಿ ಅಲ್ಲೂ ಕೂಡ ಒಂದಷ್ಟು ಅಂದ್ರೆ ಸಚಿವರು ಬಂದಾಗ ಜಟಾಪಟಿ ಅಂತದೆಲ್ಲವೂ ಕೂಡ ನಡೀತು. ಇಂಥ ಬೆಳವಣಿಗೆ ಎಲ್ಲವೂ ಕೂಡ ನಿನ್ನೆ ಆಯ್ತು. ಅಂತಿಮವಾಗಿ ರಾಜ್ಯ ಸರ್ಕಾರ ಹೇಳ್ತಾ ಇದೆ, ನಾವು ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಕೊಡೋದಿಕ್ಕೆ ರೆಡಿ ಇದ್ದೇವೆ, ಅಥವಾ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡುವಂತೆ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಒತ್ತಾಯಿಸೋದಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿ ಅದು ರೈತರು ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಮೂರು ಸಾವಿರದ ಇನ್ನೂರು ಅಲ್ಲ, ನಾವು ಕೇಳ್ತಾ ಇರೋದು ನ್ಯಾಯಯುತವಾಗಿ ಮೂರು ಸಾವಿರದ ಐನೂರು ಅಷ್ಟು ಬೇಕೇ ಬೇಕು ಅನ್ನೋದು ರೈತರ ಹಠ ಆಗಿದೆ. ಇದರ ನಡುವೆ ಸಿದ್ದರಾಮಯ್ಯನವರು ನಿನ್ನೆ ಮಾತಾಡಿದ್ರು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಪ್ರತಿ ವಿಚಾರದಲ್ಲೂ ಕೂಡ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಜಟಾಪಟಿ ನಡೆಯುತ್ತಲ್ಲ, ಇಲ್ಲೂ ಕೂಡ ಹಾಗೆ ಆಯ್ತು. ಇದೊಂದು ರೀತಿಯಲ್ಲಿ ರಾಜಕೀಯ ರೂಪವನ್ನು ಪಡೆಯೋದಕ್ಕೆ ಶುರುವಾಯಿತು. ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ, ಬೆಲೆ ನಿಗದಿಯನ್ನ ಮಾಡೋದು ಕೇಂದ್ರ ಸರ್ಕಾರ, ಹಾಗೆ ಸಕ್ಕರೆ ರಫ್ತಿಗೆ ಹೆಚ್ಚಿನ ರಫ್ತಿಗೂ ಕೂಡ ಕೇಂದ್ರ ಸರ್ಕಾರ ಅವಕಾಶ ಮಾಡಿಕೊಡ್ತಿಲ್ಲ, ಹೆಚ್ಚಿನ ಎಥನಾಲ್ ಉತ್ಪಾದನೆಗೂ ಕೂಡ ಕೇಂದ್ರ ಸರ್ಕಾರ ಅವಕಾಶವನ್ನ ಮಾಡಿಕೊಡ್ತಿಲ್ಲ, ಇದಕ್ಕೆ ಕೇಂದ್ರ ಸರ್ಕಾರ ಉತ್ತರವನ್ನ ಕೊಡಬೇಕು, ಎಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರ ಕಾರಣ ಅಂತ ಬೆರಳು ಮಾಡಿ ತೋರಿಸುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಸಿದ್ದರಾಮಯ್ಯನವರು ಹೇಳಿದ್ರು, ನಾನು ಕೇಂದ್ರಕ್ಕೊಂದು ಪತ್ರವನ್ನ ಬರೀತೇನೆ ಅಂತ ಹೇಳಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೋದಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಇದೇನು ಅಂದ್ರೆ ಇದು ರಾಜಕೀಯ, ಒಂದಷ್ಟು ಜನರ ಕಣ್ಣು ಕೇಂದ್ರದ ಕಡೆಗೆ ತಿರುಗುವಂತೆ ಮಾಡೋದು. ಹಾಗಂದ್ರೆ ಮಾತ್ರ ಕೇಂದ್ರದ ಜವಾಬ್ದಾರಿ ಇಲ್ವೇ ಇಲ್ವಾ? ಅವರ ಜವಾಬ್ದಾರಿಯೂ ಇದೆ, ರಾಜ್ಯ ಸರ್ಕಾರದ ಜವಾಬ್ದಾರಿಯೂ ಕೂಡ ಇದೆ. ಪ್ರತಿಯೊಂದು ರೈತರಿಗೆ ಆಗುವಂತ ಮೋಸ ಮತ್ತೆ ಅನ್ಯಾಯಗಳಲ್ಲಿ ಇಬ್ಬರ ಪಾಲು ಕೂಡ ಇರುತ್ತೆ. ಕೇಂದ್ರವನ್ನ ಕೇಳಿದ್ರೆ ರಾಜ್ಯದ ಕಡೆಗೆ, ರಾಜ್ಯವನ್ನ ಕೇಳಿದ್ರೆ ಕೇಂದ್ರದ ಕಡೆಗೆ ಬೆರಳು ಮಾಡಿ ತೋರಿಸ್ತಾರೆ. ಆದ್ರೆ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರದ ಜವಾಬ್ದಾರಿ ಹೆಚ್ಚಿದೆ. ಯಾಕಂದ್ರೆ ಕೇಂದ್ರ ಈಗಾಗಲೇ ಎಫ್ ಆರ್ ಪಿ ಯನ್ನ ನಿಗದಿ ಮಾಡಿದೆ.
ನಿಗದಿ ಮಾಡಾಗಿದೆ ಅವರು ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ಅಂತ ಹೇಳಿ. ಆದ್ರೆ ನಮ್ಮ ರಾಜ್ಯದಲ್ಲಿ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಈಗಾಗಲೇ ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಆರ್ನೂರವರೆಗೆ ಕೊಡ್ತಿದ್ದಾರೆ. ಉತ್ತರ ಪ್ರದೇಶ ಬೇರೆ ಬೇರೆ ಕಡೆಗಳಲ್ಲಿ ಹೋದ್ರೆ ಮೂರ್ ಸಾವಿರದ ಆರ್ನೂರು, ಏಳ್ನೂರು, ಎಂಟ್ನೂರು, ಒಂಬೈನೂರವರೆಗೂ ಕೂಡ ಕೊಡ್ತಿದ್ದಾರೆ. ಆದ್ರೆ ನಮ್ಮಲ್ಲಿ ಮಾತ್ರ ಕತೆ ಹೇಳ್ಕೊಂಡು ಕಾಲವನ್ನ ಕಳೀತಾ ಇದ್ದಾರೆ. ಒಟ್ಟಾರೆ ಸಿದ್ದರಾಮಯ್ಯ ಅಂತದೊಂದಷ್ಟು ಮಾತುಗಳನ್ನೆಲ್ಲವೂ ಕೂಡ ಹೇಳಿದ್ರು, ಕೇಂದ್ರದ ಕಡೆಗೆ ಬೆರಳು ಮಾಡಿ ತೋರಿಸಿದ್ರು. ಅಂತಿಮವಾಗಿ ಯಾವಾಗ ರೈತರ ಆಕ್ರೋಶ ಜಾಸ್ತಿ ಆಯ್ತು, ಕೇಂದ್ರದ ಕಡೆಗೆ ಬೆರಳು ಮಾಡಿ ತೋರಿಸ್ತಾರೋ ಆಮೇಲೆ ಹೇಳ್ತಿದ್ದಾರೆ, ಇಲ್ಲ ನನ್ನ ರೈತರ ಜೊತೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಸಭೆ ನಡೆಸಿ ತೀರ್ಮಾನವನ್ನು ತೆಗೆದುಕೊಳ್ತೇನೆ ಅಂತ. ನೋಡಿ, ಇವರೆಲ್ಲ ಡಬಲ್ ಸ್ಟ್ಯಾಂಡರ್ಡ್ ಅಂತ ಹೇಳಿ. ಕೇಂದ್ರವೇ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅಂತ ಆದರೆ ಮತ್ತೆ ಯಾಕೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಸಭೆ, ಮತ್ತೆ ಯಾಕೆ ರೈತರ ಜೊತೆಗೆ ಸಭೆ? ಇದಕ್ಕೆ ಉತ್ತರವನ್ನ ಕೊಡ್ಬೇಕಲ್ಲ. ನೋಡೋಣ, ಇವತ್ತೇನೋ ಒಂದು ಸಭೆ ನಡೆಸ್ತಾರಂತೆ, ಒಂದಷ್ಟು ರೈತರು ಬಹಿಷ್ಕರಿಸಿದ್ದಾರೆ ಆ ಸಭೆಯನ್ನ. ನೀವು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ಸಭೆ ನಡೆಸಿ ಅಂತಿಮವಾಗಿ ನಮಗೆ ತೀರ್ಮಾನ ಏನು ಅನ್ನೋದನ್ನ ತಿಳಿಸಿ ಅಂತ ಹೇಳಿ ಹೆಚ್ಚು ಕಡಿಮೆ ಇವತ್ತು ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆಯ ಸುಮಾರಿಗೆ ಒಂದು ತೀರ್ಮಾನಕ್ಕೆ ಬರುವಂತ ಸಾಧ್ಯತೆ ಇದೆ. ಆ ತೀರ್ಮಾನ ಏನು ಅನ್ನೋದನ್ನ ಕಾದು ನೋಡೋಣ. ಒಟ್ಟಾರೆಯಾಗಿ ರೈತರ ಆಕ್ರೋಶ ಅಂತೂ ಜಾಸ್ತಿ ಆಗ್ತಾ ಇದೆ, ರೈತರ ಹೋರಾಟ ಅಂತೂ ತೀವ್ರಗೊಳ್ತಾ ಇದೆ. ಪ್ರತಿಯೊಂದು ಹೋರಾಟಕ್ಕೆ ಇದು ಸ್ಫೂರ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ರೈತರ ಬೇಡಿಕೆ ಏನು, ರೈತರಿಗೆ ಆಗ್ತಿರುವಂತ ಅನ್ಯಾಯ ಏನು ಅನ್ನೋದನ್ನ ವಿಸ್ತೃತವಾಗಿ ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಕಬ್ಬು ಬೆಳೆಯೋದು ಅಂದ್ರೆ ಅಂದುಕೊಂಡಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಕಬ್ಬು ಬೆಳೆಯೋದಿಕ್ಕೆ ಆ ರೈತ ಶ್ರಮವನ್ನ ಹಾಕ್ತಾನೆ, ಹಗಲು ರಾತ್ರಿ ಅನ್ನದೇ ತನ್ನ ಹೊಲವನ್ನ ಕಾಯ್ತಾನೆ. ಇಷ್ಟೆಲ್ಲ ಮಾಡಿಯೂ ಕೂಡ ಆತನಿಗೆ ಸಿಗುವಂತ ಲಾಭ ಅಂತ ಬಂದ್ರೆ ಅದು ಪುಡಿಗಾಸು ಮಾತ್ರ. ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ, ಮಹಾರಾಷ್ಟ್ರದ ಉದಾಹರಣೆ ಆಮೇಲೆ ಕೊಡ್ತೀನಿ ನಾನು, ನಮ್ಮ ರಾಜ್ಯದಲ್ಲಿ ಎರಡು ಸಾವಿರದ ಐನೂರು ರೂಪಾಯಿಂದ ಮೂರು ಸಾವಿರದವರೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದು ಟನ್ ಕಬ್ಬಿಗೆ ಕೊಡ್ತಾ ಇದ್ದಾರೆ. ಆದರೆ ಈಗ ಕೂಲಿ ವೆಚ್ಚ ಜಾಸ್ತಿ ಆಗಿದೆ, ಕಬ್ಬನ್ನ ಬೆಳೆಯೋದಕ್ಕೆ ಬೇರೆ ಬೇರೆ ವೆಚ್ಚಗಳೆಲ್ಲವೂ ಕೂಡ ಜಾಸ್ತಿ ಆಗಿದೆ. ಒಟ್ಟಾರೆಯಾಗಿ ರೈತನ ಶ್ರಮ ಎಲ್ಲವೂ ಕೂಡ ಸೇರಿದ್ರೆ ಅವನಿಗೆ ಈಗ ಮೂರು ಎರಡೂವರೆ ಸಾವಿರ ಕೊಡ್ತಾ ಇದ್ದಾರಲ್ಲ, ಅವನಿಗೆ ಹೆಚ್ಚು ಕಡಿಮೆ ಎರಡು ಸಾವಿರ ಎರಡು ಸಾವಿರದ ನೂರು ರೂಪಾಯಿವರೆಗೆ ಖರ್ಚೇ ಬರುತ್ತೆ ಆತನಿಗೆ. ಇನ್ನು ಜಾಸ್ತಿಯೂ ಕೂಡ ಆಗಬಹುದು ಒಂದಷ್ಟು ಪ್ರದೇಶದಲ್ಲಿ. ಅಂಥದ್ರಲ್ಲಿ ನೀವು ಯೋಚನೆ ಮಾಡಿ, ಆತನ ಖರ್ಚೇ ಎರಡು ಸಾವಿರ, ಎರಡು ಸಾವಿರದ ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಬಂದಾಗ ಆತನಿಗೆ ನೀವು ಎರಡೂವರೆ ಸಾವಿರ ರೂಪಾಯಿ ಒಂದು ಟನ್ನಿಗೆ ಕೊಡ್ತೀವಿ ಅಂತ ಆದ್ರೆ ಅವ್ರ ಪರಿಸ್ಥಿತಿ ಏನಾಗ್ಬೇಡ. ತುಂಬಾ ಜನ ಅಂದ್ಕೊಳ್ಬೋದು ಕಬ್ಬು ಬಿಟ್ಟು ಬೇರೆ ಏನಾದ್ರು ಬೆಳಿ ಅಂತ. ಒಂದಷ್ಟು ಪ್ರದೇಶಗಳಲ್ಲಿ ಆಗಲ್ಲ ಬೆಳೆಯೋದಿಕ್ಕೆ, ಕಬ್ಬು ಬೆಳೆಯೋದು ಅನಿವಾರ್ಯ ಆಗಿಬಿಟ್ಟಿರುತ್ತೆ. ಹೀಗಾಗಿ ಅವರು ಬೆಳೆಯಲೇಬೇಕಾದಂತ ಪರಿಸ್ಥಿತಿಯಲ್ಲಿ ಕೂಡ ಇರ್ತಾರೆ. ಇಂಥದ್ರಲ್ಲಿ ನೀವು ಒಂದು ಟನ್ನಿಗೆ ಬರೀ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಸಿಗುವಂತೆ ಮಾಡಿಬಿಟ್ರೆ ಆತ ಬೆಳೆಯೋದೇ ಇಪ್ಪತ್ತು ಮೂವತ್ತು ಟನ್ನು ಆದ್ರೆ ಆತನಿಗೆ ಸಿಗುವಂತ ಲಾಭ ಏನು? ಹಾಗೆ ಏನು ಮಾಡಬೇಕು? ಮತ್ತೆ ರೈತರಿಗೆ ಪ್ರೋತ್ಸಾಹ, ರೈತ ನಮ್ಮ ದೇವೇನು ನಮ್ಮ ಬೆನ್ನೆಲುಬು, ರೈತ ದೇಶದ ಆಸ್ತಿ, ಇವೆಲ್ಲವೂ ಕೂಡ ಬರೀ ಭಾಷಣಕ್ಕೆ ಮಾತ್ರ ಸೀಮಿತವ. ಹಾಗಾದ್ರೆ ಇದು ಇರುವಂತ ವಾಸ್ತವ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಆಗುವಂತ ಸಮಸ್ಯೆಗಳನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ರೈತರಿಗೆ ಸಿಗುವಂತ ಬೆಲೆ ಇದೆಯಲ್ಲ, ಅದು ಗುಣಮಟ್ಟದ ಆಧಾರದ ಮೇಲೆ ರಿಕವರಿ ರೇಟ್ ಅಂತ ಹೇಳಿ ಕರಿತೀವಿ. ಅಂದ್ರೆ ಇಳುವರಿ ಎಷ್ಟಿರುತ್ತೆ ಅಂತ ಅಂದ್ರೆ, ಒಂದು ಟನ್ ಕಬ್ಬನ್ನ ಬೆಳೆದ್ರೆ ಆ ಕಬ್ಬನ್ನ ಕಬ್ಬಲ್ಲಿ ಎಷ್ಟು ಸಕ್ಕರೆ ತೆಗಿಬಹುದು, ಆ ಕಬ್ಬರಲ್ಲಿ ಎಷ್ಟು ಮೊಲಾಸಿಸ್ ತೆಗಿಬಹುದು, ಎಥೆನಾಲ್ ತೆಗಿಬಹುದು, ಇದೆಲ್ಲದರ ಆಧಾರದ ಮೇಲೆ ಗುಣಮಟ್ಟವನ್ನ ನಿಗದಿಪಡಿಸಲಾಗತ್ತೆ. ನಮ್ಮಲ್ಲಿ ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ಯಾಕೆ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ರು, ಯಾಕೆ ನಮ್ಮಲ್ಲಿ ಜಾಸ್ತಿ ರೇಟ್ ಕೊಡೋಕ್ಕಾಗಲ್ಲ ಅಂದ್ರೆ ನಮ್ಮಲ್ಲಿ ಬೆಳೆಯುವಂತ ಕಬ್ಬಿಗೆ ಗುಣಮಟ್ಟ ಕಡಿಮೆ ಅಂತ ಹೇಳಿ. ನನಗೆ ಇದೇ ಅಚ್ಚರಿ ಆಗೋದು. ನಾನು ಉದಾಹರಣೆ ಸಹಿತ ವಿವರಿಸ್ತೇನೆ.
ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ತುಂಬಾ ರೈತರು, ಈ ಕಲಬುರಗಿ, ವಿಜಯಪುರ ಆ ಭಾಗದ ರೈತರು ಮಹಾರಾಷ್ಟ್ರದ ಕಾರ್ಖಾನೆಗಳಲ್ಲಿ ಹೆಚ್ಚಿನ ಬೆಲೆ ಕೊಡ್ತಾರೆ ಎನ್ನುವ ಕಾರಣಕ್ಕಾಗಿ ಅಲ್ಲಿಗೆ ಕಬ್ಬನ್ನು ತಗೊಂಡು ಹೋಗ್ತಾರೆ. ಅಲ್ಲಿಗೆ ತಗೊಂಡು ಹೋಗೋ ಕಬ್ಬಿಗೆ ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾರೆ. ಇದೇ ಗುಣಮಟ್ಟ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾರೆ. ನಮ್ಮ ಕಾರ್ಖಾನೆಗಳಿಗೆ ಕೊಟ್ಟರೆ ಎರಡೂವರೆ ಸಾವಿರ ರೂಪಾಯಿ ಕೊಡ್ತಾರೆ. ಎಲ್ಲಾ ಕಬ್ಬನ್ನು ಬೇರೆ ಬೇರೆ ಕಾರಣಗಳಿಗಾಗಿ ಮಹಾರಾಷ್ಟ್ರದ ಕಾರ್ಖಾನೆಗಳಿಗೆ ಕೊಡೋಕೆ ಸಾಧ್ಯ ಆಗೋದಿಲ್ಲ. ಇಲ್ಲ ಅಂತ ಇದ್ರೆ ಎಲ್ಲವನ್ನೂ ಕೂಡ ಕೊಟ್ಟು ಬಿಡ್ತಾ ಇದ್ರು. ನೋಡಿ, ಸತೀಶ್ ಜಾರಕಿಹೊಳಿ ಹೇಳ್ತಾರೆ ಗುಣಮಟ್ಟ ಕಡಿಮೆ ಅಂತೇಳಿ. ಆದ್ರೆ ಅದೇ ಕಬ್ಬಿಗೆ ಮಹಾರಾಷ್ಟ್ರದಲ್ಲಿ ಅಷ್ಟು ಕೊಟ್ರೆ ನಮ್ಮಲ್ಲಿ ಮಾತ್ರ ಇಷ್ಟು ಮಾತ್ರ ಕೊಡೋದು. ಈ ಗುಣಮಟ್ಟವನ್ನ ಯಾರು ನಿಗದಿ ಮಾಡ್ತಾರೆ ಅಂದ್ರೆ ಅದನ್ನೂ ಕೂಡ ಸಕ್ಕರೆ ಕಾರ್ಖಾನೆಯವರು. ಅದರಲ್ಲೂ ಕೂಡ ರೈತನಿಗೆ ಯಾವುದೇ ಹಕ್ಕು ಇಲ್ಲ, ಅಥವಾ ರೈತ ತಾನು ಬೆಳೆದಂತ ಕಬ್ಬಿಗೆ ಗುಣಮಟ್ಟವನ್ನ ನಿಗದಿ ಮಾಡಿಸೋದಕ್ಕೆ ಅವಕಾಶವೂ ಕೂಡ ಇಲ್ಲ. ಇಲ್ಲಿ ಒಂದು ಮೋಸ ಆಗತ್ತೆ. ಗುಣಮಟ್ಟವನ್ನ ಅಳೆಯುವಂತ ವಿಚಾರದಲ್ಲಿ ರೈತರಿಗೆ ಮೋಸ ಆಗ್ತಾ ಇದೆ. ಎರಡನೇ ವಿಚಾರಕ್ಕೆ ಬರೋಣ, ಅದು ತೂಕ. ಬೆಲೆ ಗಿಲೆ ಎಲ್ಲ ಆಮೇಲೆ ನೀವು ಗಮನಿಸಬೇಕಾಗಿರುವಂತ ಇನ್ನಷ್ಟು ಸೂಕ್ಷ್ಮ ವಿಚಾರಗಳಿದ್ದಾವೆ. ಮತ್ತೊಂದು ವಿಚಾರಕ್ಕೆ ಬರೋದಾದ್ರೆ ಅದು ತೂಕ. ತೂಕವನ್ನ ಯಾರು ಹಾಕ್ತಾರೆ? ಅದು ಕೂಡ ಸಕ್ಕರೆ ಕಾರ್ಖಾನೆಯವರು. ಅವ್ರು ಹಾಕಿದ್ದೇ ತೂಕ, ಅವ್ರು ಹೇಳಿದ್ದೇ ತೂಕ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೂ ಕೂಡ ಅದನ್ನ ರೈತ ಕೇಳುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಮೂರನೇ ಯಾವುದು? ಸರಿಯಾದ ರೀತಿಯಲ್ಲಿ ಇವರಿಗೆ ತಕ್ಷಣಕ್ಕೆ ಅಮೌಂಟ್ ಕೊಟ್ಟು ಕಳಿಸ್ತಾರ? ಇಲ್ಲ, ಅದನ್ನೂ ಕೂಡ ಬಾಕಿ ಉಳಿಸ್ಕೊಳ್ತಾರೆ. ಒಂದ್ ವರ್ಷ ಬಾಕಿ, ಎರಡು ವರ್ಷ ಬಾಕಿ, ಮೂರು ವರ್ಷ ಬಾಕಿ ಅಂತ ಆಗಿಬಿಟ್ರೆ ರೈತನ ಪರಿಸ್ಥಿತಿ ಹೇಗಾಗಬೇಡ. ಎಲ್ಲ ಅನ್ಯಾಯಗಳು ಕೂಡ ರೈತನಿಗೆ ಆಗ್ತಾ ಇದೆ. ಮತ್ತೊಂದು ಈ ಬೆಲೆ ನಿಗದಿಯ ವಿಚಾರದಲ್ಲಿ ಆಗ್ಲಿಂದ ಹೇಳ್ತಾ ಇದ್ದೇನೆ, ಎಫ್ ಆರ್ ಪಿ ಕೇಂದ್ರದಲ್ಲಿ ನಿಗದಿಯಾಗಿದ್ದು ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ, ಆದ್ರೆ ನಮ್ಮಲ್ಲಿ ಎರಡೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿವರೆಗೆ ಕೊಡ್ತಾ ಇದ್ದಾರೆ. ತೂಕದಲ್ಲಿ ಮೋಸ, ಗುಣಮಟ್ಟದ ಅಳತೆಯಲ್ಲಿ ಮೋಸ, ಸರಿಯಾದ ರೀತಿಯಲ್ಲಿ ದುಡ್ಡನ್ನ ಕೊಡೋದಿಲ್ಲ, ಇನ್ನೊಂದು ಕಡೆಯಿಂದ ಸರಿಯಾದ ರೀತಿಯಲ್ಲಿ ಬೆಲೆಯನ್ನು ಕೂಡ ಕೊಡೋದಿಲ್ಲ. ರೈತ ಏನು ಮಾಡಬೇಕು? ನಿನ್ನೆ ಯಾರೊಬ್ರು ಹೇಳ್ತಾ ಇದ್ರು, ನನ್ನ ಪ್ರಕಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ಸುತ್ತೆ, ಸಕ್ಕರೆ ಕಾರ್ಖಾನೆ ಮಾಲೀಕರಿಗೂ ಕೂಡ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ನಮಗೂ ಕೂಡ ನಷ್ಟ ಆಗುತ್ತೆ ಅಂತ ಹೇಳಿ. ಯಾಕೆ ಸ್ವಾಮಿ ನಷ್ಟ ಆಗುತ್ತೆ ಅಂತಾದ್ರೆ ಸಕ್ಕರೆ ಕಾರ್ಖಾನೆಗಳನ್ನ ಯಾಕೆ ನಡೆಸ್ತೀರಿ? ಬಂದ್ ಮಾಡಬೇಡಿ, ಬಂದ್ ಮಾಡಿ. ನಿಮ್ಮನ್ನ ಯಾರು ಒತ್ತಾಯಿಸಿದ್ದಾರೆ? ನಿಮ್ಮನ್ನ ಯಾರು ಕುತ್ತಿಗೆ ಬಿಟ್ಕೊಂಡಿದ್ದಾರೆ ನೀವು ಸಕ್ಕರೆ ಕಾರ್ಖಾನೆ ನಡೆಸಲೇಬೇಕು ಅಂತ ಹೇಳಿ? ಹಾ, ನೀವು ಯೋಚನೆ ಮಾಡಿ, ಲಾಭ ಇಲ್ಲದೆ ಯಾವ ಬಿಸ್ನೆಸ್ಸು ಕೂಡ ನಡೆಯೋದಿಲ್ಲ. ಲಾಭ ಇಲ್ಲ ಅಂತಂದ್ರೆ ಇವ್ರು ಸಕ್ಕರೆ ಕಾರ್ಖಾನೆ ನಡೆಸ್ತಾರ? ಸಾಧ್ಯವೇ ಇಲ್ಲ. ಲಾಭ ಇದೆ, ಆ ಕಾರಣಕ್ಕಾಗಿ ನಡೆಸ್ತಾರೆ. ನಮ್ಮ ದುರಂತ ಏನು ಗೊತ್ತಾ? ರೈತರು ಇವ್ರ ಮೇಲೆ ದಬ್ಬಾಳಿಕೆ ಅಥವಾ ಸವಾರಿಯನ್ನ ಮಾಡ್ಬೇಕಾಗಿತ್ತು. ನಾವು ಬೆಳಿತೀವಿ, ನಮ್ಮ ಹಕ್ಕಿದೆ ಎನ್ನುವ ರೀತಿಯಲ್ಲಿ ಅವ್ರು ಗಟ್ಟಿಯಾಗಿ ಮಾತಾಡ್ಬೇಕಿತ್ತು. ಆದ್ರೆ ನಮ್ಮಲ್ಲಿ ಅಂತ ಪರಿಸ್ಥಿತಿ ಇಲ್ಲ, ಅಂತ ಪರಿಸ್ಥಿತಿಯೇ ಇಲ್ಲ. ಇಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರು ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ರೈತರ ಮೇಲೆ ಸವಾರಿ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ರೈತರು ಪಾಪ ತಲೆಬಾಗುವಂತ ಪರಿಸ್ಥಿತಿ ಎದುರಾಗಬಿಟ್ಟಿದೆ. ಇದು ನಮ್ಮ ರಾಜ್ಯ ಅಥವಾ ನಮ್ಮ ದೇಶದ ವಾಸ್ತವ ಪರಿಸ್ಥಿತಿ ರೈತನದ್ದು. ಇದು ನಮ್ಮ ರೈತನ ಹಣೆ ಬರಹ ಇಲ್ಲಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದೆ. ಸಕ್ಕರೆ ಕಾರ್ಖಾನೆ ಮಾಲೀಕರು ಆಡಿದ್ದೇ ಆಟ, ಇದು ಮಾಡಿದ್ದೇ ಇದು ಅನ್ನೋದು ಪರಿಸ್ಥಿತಿ ಅವರಿಗೆ ಎದುರಾಗ್ಬಿಟ್ಟಿದೆ ಸದ್ಯ. ಹಾಗಾದ್ರೆ ರೈತರ ಈ ಬೇಡಿಕೆಯಲ್ಲಿ ಹಾಗಾದ್ರೆ ಅರ್ಥ ಇದೆಯಾ? ಏನೇನು ಕಬ್ಬಲ್ಲಿ ಏನೇನು ಸಿಗುತ್ತೆ ಅದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ. ಬಂಧುಗಳೇ, ಕಬ್ಬಲ್ಲಿ ಬರೀ ಸಕ್ಕರೆ ಮಾತ್ರ ಉತ್ಪಾದನೆ ಆಗೋದಿಲ್ಲ, ಬೇರೆ ಬೇರೆ ಉಪ ಉತ್ಪನ್ನಗಳು ಕೂಡ ಉತ್ಪಾದನೆ ಆಗುತ್ತೆ. ಅದೇನೇನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಒಂದು ಸಕ್ಕರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಅತಿ ಹೆಚ್ಚು ಉತ್ಪಾದನೆ ಆಗೋದು ಸಕ್ಕರೆ ಕಬ್ಬಲ್ಲಿ. ಒಂದು ಟನ್ನಲ್ಲಿ, ಒಂದು ಟನ್ ಸಕ್ಕರೆಯಲ್ಲಿ, ಕಬ್ಬಲ್ಲಿ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಒಂದು ಟನ್ ಕಬ್ಬಿನಲ್ಲಿ ಸಕ್ಕರೆ ಕಡಿಮೆ ಅಂದ್ರೂ ನೂರ ಹತ್ತು ಕೆಜಿಯಿಂದ ನೂರ ಇಪ್ಪತ್ತು ಕೆಜಿ ಉತ್ಪಾದನೆ ಆಗುತ್ತೆ. ಇಳುವರಿ ಚೆನ್ನಾಗಿತ್ತು ಅಂದ್ರೆ, ಗುಣಮಟ್ಟ ಚೆನ್ನಾಗಿತ್ತು ಅಂತಾದ್ರೆ ನೂರ ಹತ್ತರಿಂದ ನೂರ ಇಪ್ಪತ್ತು ಕೆಜಿ. ಒಂದು ಕೆಜಿಗೆ ಕಡಿಮೆ ಅಂದ್ರೂ ನಲವತ್ತರಿಂದ ನಲವತ್ತೈದು ರೂಪಾಯಿ ಅಂತ ತೆಗೆದುಕೊಂಡ್ರು ಕೂಡ ಹೆಚ್ಚು ಕಡಿಮೆ ಸಕ್ಕರೆ ಕಾರ್ಖಾನೆಯವರಿಗೆ ಒಂದು ಐದು ಸಾವಿರ ರೂಪಾಯಿ ಸಿಗುತ್ತೆ. ಸಕ್ಕರೆಯಿಂದ ಒಂದು ಟನ್ ಕಬ್ಬಲ್ಲಿ ಐದು ಸಾವಿರ ರೂಪಾಯಿ ಸಿಗುತ್ತೆ. ಮೊಲಾಸಿಸ್ ಅಂತ ಹೇಳಿ ಉತ್ಪಾದನೆಯನ್ನು ಮಾಡ್ತಾರೆ, ಕಾಕಂಬಿ ಅಂತ ಹೇಳಿ ನಾವು ಕರಿತೀವಿ. ಅದನ್ನ ಸಾಕಷ್ಟು ಇದಕ್ಕೆ ಬಳಸ್ತಾರೆ, ಈ ಜಾನುವಾರುಗಳಿಗೆ ಫುಡ್ಡಿಗೂ ಕೂಡ ಹೋಗುತ್ತೆ, ಬೇರೆ ಬೇರೆದಕ್ಕೂ ಕೂಡ ಹೋಗುತ್ತೆ. ಆ ಮೊಲಾಸಿಸ್ ಹೆಚ್ಚು ಕಡಿಮೆ ಒಂದು ಐವತ್ತು ಲೀಟರ್ ಉತ್ಪಾದನೆಯನ್ನು ಮಾಡ್ತಾರೆ. ಪ್ರತಿ ಕೆಜಿಗೆ ಒಂದು ಎಂಬತ್ತರಿಂದ ನೂರು ರೂಪಾಯಿ ಅಂತ ಆದ್ರೂ ಕೂಡ ಅದರಲ್ಲೂ ಹೆಚ್ಚು ಕಡಿಮೆ ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ ಬರುತ್ತೆ. ಎಥೆನಾಲ್ ಉತ್ಪಾದನೆ ಆಗುತ್ತೆ ಮೊಲಾಸಿಸ್ ನಲ್ಲಿ, ಮತ್ತೆ ಎಥೆನಾಲ್ ಅನ್ನು ಉತ್ಪಾದನೆ ಮಾಡ್ತಾರೆ. ಈ ಎಥೆನಾಲ್ ಲಿಕ್ಕರ್ಗೆ ಹೋಗುತ್ತೆ, ನಿಮಗೆ ಗೊತ್ತಿರುವ ಹಾಗೆ. ನಮ್ಮ ರಾಜ್ಯಕ್ಕೆ ಅತಿ ಹೆಚ್ಚು ಆದಾಯ ಬರೋದು ಯಾವುದರಿಂದ? ಮದ್ಯದ ಮೂಲಕ. ಮದ್ಯಕ್ಕೆ ಮೂಲ ಯಾವುದು? ಇದೇ ಎಥೆನಾಲ್. ಅತಿ ಹೆಚ್ಚು ಎಥೆನಾಲ್ ಲಿಕ್ಕರ್ಗೆ ಹೋಗುತ್ತೆ. ಹೆಚ್ಚು ಕಡಿಮೆ ಈ ಮೊಲಾಸಿಸ್ ನಲ್ಲೇ ಎಥೆನಾಲ್ ಅನ್ನ ಒಂದು ನಲವತ್ತು ಲೀಟರ್ ಉತ್ಪಾದನೆ ಮಾಡ್ತಾರೆ ಒಂದು ಟನ್ ಅಲ್ಲಿ, ಗುಣಮಟ್ಟ ಚೆನ್ನಾಗಿತ್ತು ಅಂತ ಆದ್ರೆ. ಅದು ಪ್ರತಿ ಕೆಜಿಗೆ ಒಂದು ಐವತ್ತರಿಂದ ಅರವತ್ತು ರೂಪಾಯಿ ಅಂದ್ರೂ ಕೂಡ ಅದರಲ್ಲೂ ಹೆಚ್ಚು ಕಡಿಮೆ ಒಂದ್ ಸಾವಿರದ ಎಂಟುನೂರಿಂದ ಎರಡು ಸಾವಿರ ರೂಪಾಯಿ ಸಿಗುತ್ತೆ. ಇನ್ನು ವಿದ್ಯುತ್ ಅನ್ನು ಕೂಡ ಉತ್ಪಾದನೆ ಮಾಡ್ತಾರೆ, ಒನ್ ಫಿಫ್ಟಿ ಕಿಲೋ ವ್ಯಾಟ್ ಅಂತ ಹೇಳಲಾಗುತ್ತೆ. ಪ್ರತಿ ಕೆಜಿಗೆ ಆರು ರೂಪಾಯಿ ಅಂದ್ರೂ ಕೂಡ ಅದರಲ್ಲೂ ಹೆಚ್ಚು ಕಡಿಮೆ ಒಂದು ಆರ್ನೂರಿಂದ ಏಳ್ನೂರು ರೂಪಾಯಿ ಲಾಭ ಆಗುತ್ತೆ. ಅದರ ಜೊತೆಗೆ ಕಬ್ಬನ್ನ ಅರಿದ ಬಳಿಕ ಸಿಪ್ಪೆ ಎಲ್ಲವೂ ಕೂಡ ಉಳಿಯುತ್ತಲ್ಲ, ಅದನ್ನು ಕೂಡ ಗೊಬ್ಬರಕ್ಕೋಸ್ಕರ ಬಳಸಲಾಗುತ್ತೆ, ಅದರಲ್ಲೂ ಕೂಡ ಒಂದಷ್ಟು ಹಣ ಸಿಗುತ್ತೆ. ಇನ್ನು ಬೇರೆ ಬೇರೆ ಇನ್ನೊಂದಷ್ಟು ಸಣ್ಣ ಪುಟ್ಟ ಉಪ ಉತ್ಪನ್ನಗಳು ಕೂಡ ಇದ್ದಾವೆ. ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಒಂದು ಟನ್ ಕಬ್ಬಿನಲ್ಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಒಂಬತ್ತರಿಂದ ಹತ್ತು ಸಾವಿರ ರೂಪಾಯಿ ಲಾಭ ಆಗುತ್ತೆ. ಒಂಬತ್ತರಿಂದ ಹತ್ತು ಸಾವಿರ ರೂಪಾಯಿ ಲಾಭ ಆಗುತ್ತೆ. ಸೂಕ್ಷ್ಮವಾಗಿ ಗಮನಿಸಿ. ಹಾಗಂದ ಮಾತ್ರ ಕೆಲವೂ ಕೂಡ ಈ ಲಾಭದ ಲೆಕ್ಕಾಚಾರಕ್ಕೆ ಬರುತ್ತಾ ಇಲ್ಲ. ಆ ಒಂಬತ್ತರಿಂದ ಹತ್ತು ಸಾವಿರ ಅಂದ್ರೆ ಅದರಲ್ಲಿ ಒಂದಷ್ಟು ಅವರಿಗೆ ಈ ಸಕ್ಕರೆ ಕ ಉತ್ಪಾದನೆಗೆ ಅಥವಾ ಮೊಲಾಸಸ್ ಉತ್ಪಾದನೆಗೆ, ಎಥನಾಲ್ ಉತ್ಪಾದನೆಗೆ, ತಮ್ಮ ಕಾರ್ಖಾನೆ ನಡೆಸೋದಿಕ್ಕೆ, ಕಾರ್ಮಿಕರಿಗೆ ಸಂಬಳ, ಅದು ಇದು ಅಂತ ಒಂದು ಮೂರು ಸಾವಿರ ರೂಪಾಯಿ ಹೋಯ್ತು ಅಂತ ಇಟ್ಕೊಳ್ಳಿ. ಒಂದು ಟನ್ನಿಂದ ಮೂರು ಸಾವಿರ ರೂಪಾಯಿ ಹೋಯ್ತು ಅಂತ ಇಟ್ಕೊಳ್ಳಿ. ಆಗಲೂ ಕೂಡ ಅವರಿಗೆ ಉಳಿಯೋದು ಏಳು ಸಾವಿರ ರೂಪಾಯಿ ಅಥವಾ ಆರು ಸಾವಿರ ರೂಪಾಯಿ ಗುಣಮಟ್ಟ ಚೆನ್ನಾಗಿತ್ತು ಅಂತಾದ್ರೆ. ಇಲ್ಲ ಹೋಗ್ಲಿ, ಒಂದು ಐದು ಸಾವಿರ ರೂಪಾಯಿ ಉಳಿತೆ ಅಂತ ಇಟ್ಕೊಳ್ಳಿ. ಆ ಐದು ಸಾವಿರ ರೂಪಾಯಿಯಲ್ಲಿ ಮೂರುವರೆ ಸಾವಿರ ರೈತನಿಗೆ ಕೊಟ್ರೆ ಇನ್ನು ಹೆಚ್ಚು ಕಡಿಮೆ ಯಾವುದೇ ಶ್ರಮ ಇಲ್ಲದೆ ಒಂದೂವರೆ ಸಾವಿರ ರೂಪಾಯಿ ಲಾಭ ಮಾಡ್ದಂಗಾಗುತ್ತಲ್ಲ ಬರೀ ಒಂದು ಟನ್ನಿಂದ.
ಇಷ್ಟು ಉತ್ಪಾದನೆ ಸಿಕ್ಕಾಪಟ್ಟೆ ಅವರಲ್ಲಿ ಉತ್ಪಾದನೆ, ಕಬ್ಬು ಅರಿಯೋದೆಲ್ಲವೂ ಕೂಡ ನಡೀತಾ ಇರುತ್ತೆ, ಆರಾಮಾಗಿ ಕೊಡ್ಬೋದು. ಆದ್ರೆ ಅವ್ರು ಹೇಳ್ತಾ ಇರೋದೇನು, ಮೂರು ಸಾವಿರದ ಐನೂರು ರೂಪಾಯಿ ಕೊಟ್ರೆ ನಮಗೆ ಒಂದು ರೂಪಾಯಿ ಕೂಡ ಉಳಿಯೋದಿಲ್ಲ, ನಮಗೆ ನಷ್ಟ ಆಗಿಬಿಡುತ್ತೆ, ನಾವು ಬೀದಿಗೆ ಬಿದ್ದು ಬಿಡ್ತೀವಿ ಅಂತ ಹೇಳಿ. ಏನು ಅಂತ ಅರ್ಥ ಆಗ್ತಿಲ್ಲ. ಇದು ಇರುವಂತ ವಾಸ್ತವ ಪರಿಸ್ಥಿತಿ, ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ. ಹಾಗಾದ್ರೆ ನಮ್ಮಲ್ಲಿ ಯಾಕೆ ಸಮಸ್ಯೆ ಆಗ್ತಾ ಇದೆ, ಯಾಕೆ ಈ ರೈತರು ಇಲ್ಲಿ ತಮ್ಮ ಹಕ್ಕನ್ನ ಪ್ರತಿಪಾದಿಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಈ ಸಕ್ಕರೆ ಕಾರ್ಖಾನೆ ಮಾಲೀಕರ ಇವ್ರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಿದ್ದಾರೆ ಅಂದ್ರೆ ಅಲ್ಲೂ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಇದೆ. ಬಂಧುಗಳೇ, ನಮ್ಮಲ್ಲಿ ಒಟ್ಟು ಎಂಬತ್ತ ಒಂದು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಆ ಎಂಬತ್ತ ಒಂದು ಸಕ್ಕರೆ ಕಾರ್ಖಾನೆಗಳಲ್ಲಿ ನಮ್ಮ ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಅರವತ್ತರಿಂದ ಎಪ್ಪತ್ತು ಸಕ್ಕರೆ ಕಾರ್ಖಾನೆಗಳು ಈ ರಾಜಕಾರಣಿಗಳಿಗೆ ಸೇರಿದ್ದು ಅಥವಾ ರಾಜಕಾರಣಿಗಳ ಸಂಬಂಧಿಕರಿಗೆ ಸೇರಿದ್ದು. ಉದಾಹರಣೆಗೆ ಬೆಳಗಾವಿಯಲ್ಲಿ ಒಂದು ಇಪ್ಪತ್ತೊಂಬತ್ತಿದ್ದಾವೆ. ಅದ್ರ ಸತೀಶ್ ಜಾರಕಿಹೊಳಿ ಎರಡು, ಲಕ್ಷ್ಮೀ ಹೆಬ್ಬಾಳ್ಕರ್ ಎರಡು, ಲಕ್ಷ್ಮಣ್ ಸವದಿದು ಒಂದು, ಹಾಗೆ ಇನ್ನು ಯಾರು ಮುರುಗೇಶ್ ನಿರಾಣಿ ಅವ್ರದ್ದಿದೆ. ಹೀಗೆ ಬೇರೆ ಬೇರೆ ರಾಜಕಾರಣಿಗಳದ್ದಿದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತಿಲ್ಲ, ಎಲ್ಲ ಪಕ್ಷದವ್ರದ್ದು ಕೂಡ ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಅದೆಷ್ಟೋ ಮಂದಿ ಇವತ್ತು ರಾಜಕಾರಣಿಗಳ ರಾಜಕಾರಣದಲ್ಲಿ ಗಟ್ಟಿಯಾಗಿ ಗುರುತಿಸಿಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಸಕ್ಕರೆ ಕಾರ್ಖಾನೆ. ಅದೇ ಸಕ್ಕರೆ ಕಾರ್ಖಾನೆಯನ್ನ ಏಣಿಯಾಗಿಸಿಕೊಂಡು ಇವತ್ತು ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ, ಸಂಸದರಾಗಿದ್ದಾರೆ. ಆದ್ರೆ ಈ ಕಡೆ ರೈತರ ಕಡೆ ಗಮನ ಕೊಡಿ ಅಂದ್ರೆ ಗಮನ ಇಲ್ಲ. ಭಾಷಣ ಮಾತ್ರ ರೈತ ಹಂಗೆ ರೈತ ಹಿಂಗೆ ಎನ್ನುವಂತ ರೀತಿಯಲ್ಲಿ. ಯಾಕೆ ಸರಿಯಾದ ರೀತಿಯಲ್ಲಿ ಬೆಲೆ ನಿಗದಿಯನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರ ರಾಜಕಾರಣಿಗಳು ಆಗಿರುವಂತ ಕಾರಣಕ್ಕಾಗಿ ಅವ್ರು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನ ಹೇರ್ತಾರೆ, ಲಾಬಿಯನ್ನ ಮಾಡ್ತಾರೆ, ರಾಜ್ಯ ಸರ್ಕಾರವೇ ಬಗ್ಗುವ ರೀತಿಯಲ್ಲಿ ಮಾಡಿಬಿಡ್ತಾರೆ. ಹೀಗಾಗಿ ರಾಜ್ಯ ಸರ್ಕಾರ ಸಕ್ಕರೆ ಕಾರ್ಖಾನೆ ಮಾಲೀಕರ ಒತ್ತಡಕ್ಕೆ ಮಣಿದು ರೈತರ ಕಡೆಗೆ ಗಮನವನ್ನ ಕೊಡೋದಿಲ್ಲ. ಸಿಂಪಲ್ ಆಗಿ ಯೋಚನೆ ಮಾಡಿ. ರೈತರೆಲ್ಲರೂ ನಿರ್ಧಾರಕ್ಕೆ ಬಂದ್ರು ಅಂತ ಇಟ್ಕೊಳ್ಳಿ, ಈ ಕಬ್ಬೆ ಸವಾಸನೆ ಅಲ್ಲ, ನಾವು ಬೇರೆ ಯಾವುದೋ ಬೆಳೆಯನ್ನ ಬೆಳ್ಕೊಂಡು ಹೆಂಗೋ ಜೀವನ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಕಬ್ಬು ಬೆಳೆಯನ್ನ ಬೆಳೆಯೋದೇ ನಿಲ್ಲಿಸಿ ಬಿಟ್ಟರೆ ಸಕ್ಕರೆ ಕಾರ್ಖಾನೆಗಳ ಪರಿಸ್ಥಿತಿ ಹೇಗಾಗ್ಬೇಡ? ಎಲ್ಲರೂ ಕೂಡ ಬೀಗ ಹಾಕೊಂಡು ಮನೆಗೆ ನಡೀತಾ ಇರಬೇಕು. ಇದು ವಾಸ್ತವ ಪರಿಸ್ಥಿತಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.